ನಮ್ಮ ರಾಷ್ಟ್ರಪರ ಹೋರಾಟ ಮಾಡ್ತಿರುವಂತಹ ಕಾರ್ಯಕರ್ತ ಪುನೀತ್ ಕೆರೆಹಳ್ಳಿಯವ್ರ ಮೇಲೆ ಎಸಿಪಿ ಚಂದನ್ ಕುಮಾರ್ ಅವರು ದೌರ್ಜನ್ಯ ಎಸಗಿದ್ದಾರೆ, ಅವ್ರನ್ನ ಬೆತ್ತಲುಗೊಳಿಸಿ ಅವ್ರನ್ನ ಅವಮಾನ ಮಾಡಿದ್ದಾರೆ, ಹೊಡೆದಿದ್ದಾರೆ ಅಂತ ಹೇಳಿ ಮಾಧ್ಯಮಗಳಲ್ಲೂ ಕೂಡ ಪ್ರಕಟವಾಗಿತ್ತು. ಪುನೀತ್ ಕೆರೆಹಳ್ಳಿ ಅವರು ಸ್ವತಃ ಆಗಿ ಅವರು ಅದ್ರ ಬಗ್ಗೆ ನೆರೇಟ್ ಕೂಡ ಮಾಡಿದರು. ಈ ಒಂದು ದೌರ್ಜನ್ಯವನ್ನು ಖಂಡಿಸಿ ಚಂದನ್ ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು, ಎನ್ಕ್ವೈರಿ ಮಾಡಬೇಕು ಅಂತ ಹೇಳಿ ಸ್ವತಃ ವಿಕ್ಟಿಮ್ ಆಗಿರುವಂತಹ ಪುನೀತ್ ಕೆರೆಹಳ್ಳಿಯವರನ್ನ ನಾನು ಮತ್ತು ನಮ್ಮ ಬೆಳ್ತಂಗಡಿಯ ಶಾಸಕರು ಮತ್ತು ಯುವ ನಾಯಕರಾಗಿರುವಂತಹ ಹರೀಶ್ ಪೂಂಜಾ ಅವ್ರನ್ನ, ನಮ್ಮ ಅಡ್ವೊಕೇಟು ಹರ್ಷ ಮುತಾಲಿಕರನ್ನ ಕರ್ಕೊಂಡು ಒಟ್ಟಿಗೆ ನಾವು ಬಂದು ಅಲ್ಲಿ ಏನು DCP office ಕೂಡ ಹೋಗಿದ್ದು ಬಸವೇಶ್ವರ ನಗರದಲ್ಲಿ. ಅಲ್ಲಿ ಅಹವಾಲು ಕೊಡುವಾಗ ಇದು ACP ಹಂತದಲ್ಲಿ ಇರೋದ್ರಿಂದ ಇದನ್ನು ಇನ್ನೂ ಹೈಯರ್ ಆಫೀಸರ್ಗೆ ಕೊಡಬೇಕು ಅನ್ನೋದೊಂದು ಅಲ್ಲಿಂದ ನಮಗೆ ಸಲಹೆನೂ ಬಂತು. ಹಾಗಾಗಿ ಕಮಿಷನರು ದಯಾನಂದ್ ಸರ್ ಆಫೀಸಿಗೆ ಬಂದು ಈಗ ಅಡಿಷನಲ್ CP ಆಗಿರುವಂಥ ಸತೀಶ್ ಕುಮಾರ್ ಅವರಿಗೆ ಅವ್ರ ಮೇಲೆ, ಚಂದನ್ ಕುಮಾರ್ ಅವ್ರ ಮೇಲೆ ಆ್ಯಕ್ಷನ್ ಇನಿಷಿಯೇಟ್ ಮಾಡಬೇಕು, ಎನ್ಕ್ವೈರಿ ಆಗಬೇಕು ಅಂತ ಹೇಳಿ ನಮ್ಮ ವಿಕ್ಟಿಮ್ ಆಗಿರುವಂತಹ ಪುನೀತ್ ಕೆರೆಹಳ್ಳಿ ಅವರ ಮುಖಾಂತರವಾಗಿ ನಾವು ಅವರಿಗೆ ಒಂದು ಮನವಿಯನ್ನು ನಾವು ಸಲ್ಲಿಸಿದ್ದೀವಿ. ಸಲ್ಲಿಸಿದಿಂದ ಹೊರಡ್ತೀವಿ.